ಚಿತ್ರದುರ್ಗದ ಜಿಲ್ಲಾ ನ್ಯಾಯಾಲಯದಲ್ಲಿ ಡಿಸೆಂಬರ್ ಹದಿನಾಲ್ಕು ಮಧ್ಯಾಹ್ನ ಒಂದು ಗಂಟೆಗೆ ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮ ನಡೆಸಲಾಯಿತು ಜಿಲ್ಲಾ ನ್ಯಾಯಾಧೀಶರಾದ ರೋಣ ವಾಸುದೇವ್ ನೇತೃತ್ವದಲ್ಲಿ ರಾಷ್ಟ್ರೀಯ ಲೋಕ ಅದಾಲತ್ ನಡೆಸಲಾಯಿತು ಈ ವೇಳೆ ಕೌಟುಂಬಿಕ ಜಗಳ ಹಿನ್ನೆಲೆ ವಿಚ್ಛೇದನಕ್ಕೆ ಕೋರ್ಟ್ ಮೆಟ್ಟಲಿದ್ದ ಮೂರು ಜೋಡಿ ಮತ್ತೆ ಒಂದಾಗಿದ್ದಾರೆ ಜಿಲ್ಲಾ ನ್ಯಾಯಾಧೀಶರಾದ ರೋಣ ವಾಸುದೇವ್ ಸಮ್ಮುಖದಲ್ಲಿ ಪರಸ್ಪರ ಉಬ್ ಬದಲಿಸಿಕೊಂಡು ಮತ್ತೆ ಒಂದಾಗಿದ್ದಾರೆ ಸೊಂಡೆಕೊಳೆ ಗ್ರಾಮದ ಕರುಣಾಸಾಗರ್ ಹಾಗೂ ಲತಾ ಹಿರಿಯೂರು ನಗರದ ಮಹಾಲಿಂಗರಾಜು ಹಾಗೂ ಪ್ರತಿಭಾ ಚಿಕ್ಕಂದವಾಡಿ ಗ್ರಾಮದ ಸ್ವಾಮಿ ಪ್ರತಿಭಾ ಈ ಮೂರು ಜೋಡಿ ಮುನಿಸು ಮರೆತು ಒಂದಾಗಿದ್ದಾರೆ ಕೋರ್ಟ್ ಹಾಲ್ನಲ್ಲಿ ಹಾರ ಬದಲಿಸಿಕೊಂಡು ಪರಸ್ಪರ ಸಿಹಿ ತಿನ್ನಿಸಿದರು ಅಲ್ಲದೆ ಇಂದು ನಡೆದ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಒಟ್ಟು ನಾಲ್ಕು ಸಾವಿರಕ್ಕೂ ಅಧಿಕ ಪ್ರಕರಣ ಇರ್ಥಾರ್ಥವಾಗಿದೆ ಎಂದು ಜಿಲ್ಲಾ ನ್ಯಾಯಾಧೀಶರಾದ ರೋಣು ವಾಸುದೇವ್ ತಿಳಿಸಿದ್ದಾರೆ ಕಾರ್ಯಕ್ರಮದಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಎಂ ವಿಜಯ್ ಹಾಗೂ ವಕೀಲರ ಸಂಘದ ಜಿಲ್ಲಾಧ್ಯಕ್ಷ ತಿಪ್ಪೇಸ್ವಾಮಿ ಸೇರಿ ಅಲವರಿದ್ದರು ವಿವಿಧ ಪ್ರ ರೀತಿಯ ಪ್ರಕರಣಗಳನ್ನು ತೆಗೆದುಕೊಳ್ತಾ ಇದ್ದೀವಿ ರಾಜ್ಯ ಸರ್ಕಾರಕ್ಕಾಗಿ ಕಳೆದ ಬಾರಿ ಲೋಕದಳಿತ ನಡೆದಾಗ ಚಿತ್ರದುರ್ಗದ ನ್ಯಾಯವಾದಿಗಳ ಸಂಘದಿಂದ ಒಂದು ಉತ್ತಮ ಸಲಹೆ ಬಂತು ಏನು ಅಂತ ಹಿಂದೂ ವಿವಾಹ ಕಾಯ್ದೆ ಕಲಮ ಒಂಬತ್ತರ ಅಡಿಯಲ್ಲಿ ಏನು ಪ್ರಕರಣಗಳನ್ನು ದಾಖಲಾಗಿರುತ್ತಲ್ಲ ಆ ಪ್ರಕರಣಗಳಲ್ಲಿ ನ್ಯಾಯಾಲಯದ ಸ್ವಲ್ಪ ಮುತುವರ್ಜಿ ವಹಿಸಿ ಸತಿಪತಿಗಳನ್ನು ಹೊಂದ ಒಂದು ಮಾಡಬೇಕು ಅಂತ ಹೇಳ್ಬೋದು ಆ ಯೋಚನೆ ಕೊಟ್ಟಾಗ ನಮಗೆ ಅವರು ನ್ಯಾಯವಾದಿಗಳ ಸಂಘದವರು ಅಲ್ಲಿ ಅತ್ಯಂತ ಚೆನ್ನಾಗಿ ಅಂತರಿಸುತ್ತ ಸೂಕ್ತ ಅಂತರಿಸಿ ಆ ಕಾರಣ ನಾವು ಈ ಲೋಕದಲ್ಲೇ ಕಲಂ ಒಂಬತ್ತರ ಹಿಂದೂ ವಿವಾಹ ಕಾಯ್ದೆಯಿದೆ ಅದರಲ್ಲಿ ಇದಕ್ಕೆ ದಾ ಪ್ರಕರಣ ದಾಖಲಾಗಿದ್ದಾವಂಥ ಪ್ರಕರಣಗಳನ್ನೇ ವಿಶೇಷವಾಗಿ ಕೈಗೆತ್ತಿಕೊಂಡು ನಾವು ಅವುಗಳಲ್ಲಿ ಸತಿಪತಿಗಳ ಮಧ್ಯೆ ಸ್ವಲ್ಪ ಸಂಧಾನವನ್ನು ಏರ್ಪಡಿಸಿ ಇವತ್ತು ಈ ಚಿತ್ರದುರ್ಗ ನಗರ ಜಿಲ್ಲೆ ನಗರದ ವ್ಯಾಪ್ತಿಯಲ್ಲಿರುವಂಥ ಫೋರ್ಟ್ಗಳಲ್ಲಿ ಒಟ್ಟು ಮೂರು ಪ್ರಕರಣಗಳನ್ನು ನಾವು ಇತ್ಯರ್ಥ ಮಾಡಿದ್ದೀವಿ ಹೀಗಾಗಿ ತಾಲೂಕಿನ ಜಿಲ್ಲೆಯಾದ್ಯಂತ ಕೂಡ ಇಂಥ ಪ್ರಕರಣಗಳನ್ನು ಪ್ರಕರಣ ಇತ್ಯರ್ಥ ಮಾಡೋದಕ್ಕೆ ನಾವು ಪ್ರಭಾವ ಕೈಗೊಳ್ಳುತ್ತೇವೆ ಅಂತ ಕೈಕೊಂಡಿದ್ದೀವಿ ಅಲ್ಲಿ ಒಟ್ಟು ಪ್ರಕರಣಗಳು ಕೂಡ ಹೊರಗಡೆ ಜ ಬೇರೆ ತಾಲೂಕುಗಳಿಂದ ಸುಮಾರು ಎಷ್ಟಾಗಿದೆ ಏಳು ಕೇಸುಗಳಾಗಿದೆ ಇಲ್ಲಿ ಮೂರು ಕೇಸು ಒಟ್ಟು ಹತ್ತು ಕೇಸುಗಳನ್ನು ನಾವು ಈ ವಿವಾಹ ಪ್ರಕರಣಗಳನ್ನು ವಿಶೇಷವಾಗಿ ಕೈಗೆತ್ತಿಕೊಂಡು ಇತ್ಯರ್ಥ ಮಾಡಿದ್ದೇವೆ ಇದಕ್ಕೆ ಕಕ್ಷಿಗಾರರ ಕೂಡ ಅಷ್ಟೇ ಸ್ಪಂದಿಸಿದ್ದಾರೆ ಎಲ್ಲಕ್ಕಿಂತ ಹೆಚ್ಚಾಗಿ ವಕೀಲರ ಸಂಘದವರು ಕೂಡ ತಾವು ಕೂಡ ಹೆಚ್ಚಿನ ಮುತುವರ್ಜಿ ವಹಿಸಿ ಅವೇ ಸತಿಪಟ್ಟ ಒಂದು ಮಾಡಲಿ ಸಹಕಾರ ನೀಡಿದ್ದಾರೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಲೋಕದಲದ ಮೂಲಕ ನಾವು ಅಟ್ಲೀಸ್ಟ್ ಇಂಥ ಪ್ರಕರಣಗಳಲ್ಲಿ ಸ್ವಲ್ಪ ಇಬ್ಬರನ್ನೂ ಕೆತ್ತಾಡ್ತಿರುವಂಥ ಕಂಡು ಕೂಡದಲ್ಲಿ ಅವ್ರ ಸಂಸಾರ ಚೆನ್ನಾಗಿರುತ್ತದೆ ಅನ್ನೋ ಭಾವನೆ ಮುಂದೆ ಕೂಡ ಈ ರೀತಿಯ ಪ್ರಕರಣಗಳನ್ನು ನಾವು ವಿಶೇಷ ಮುತುವರ್ಜಿ ವಹಿಸಿ ಮಾಡ್ತೀವಿ ಅಂತ ಹೇಳ್ತಾ